Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ಮುಖ್ಯವಾಗಿ ಅದರಲ್ಲಿ ಬರುವ ಮಾಯೆ ಅನ್ನೋ ವಿಷಯದ ಬಗ್ಗೆ.
ಹೌದು, ಮಾಯೆ.
ನಮ್ಮತ್ರ Akkamahadevi ಯವರ ಮಾಯಾ ವಿಶ್ಲೇಷಣೆ ಅಂತ ಇದೆಯಲ್ಲ, ಅದರ ಕೆಲವು ಭಾಗಗಳನ್ನು ನೋಡಿಕೊಂಡು ಮಾತಾಡೋಣ. ಅಂದ್ರೆ ಈ ಮಾಯೆ ಅಂದ್ರೇನು, ಅದು ಹೇಗೆಲ್ಲ ಕಡೆ ಇದೆ, ಮತ್ತೆ ಅಕ್ಕ ಇದಕ್ಕೆ ಹೇಗೆ ಆ, ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಸ್ವಲ್ಪ ತಿಳ್ಕೊಳ್ಳೋಣ.
ಸರಿ.
ವಚನದ ಆರಂಭದಲ್ಲೇ ಒಂದು ರೀತಿ ಏನಿದು ಹಿಂಗೆ ಅಂತ ಅನಿಸ್ಬಿಡುತ್ತೆ ನೋಡಿ. ಬಿಟ್ಟೇನೆಂದರೆ ಬಿಡದಿ ಮಾಯೆ, ಬಿಡದಿದ್ದರೆ ಬೆಂಬತ್ತಿತ್ತು ಮಾಯೆ.
ಹ್ಮ್ ಹ್ಮ್
ಅಂದ್ರೆ ಏನ್ ಮಾಡಿದ್ರು ಇದು ಬಿಡಲ್ಲ ಅನ್ನೋ ಥರ.
ಹೌದು ಹೌದು, ಅದು ಅದು ಎಂಥ ಗಟ್ಟಿ ಹಿಡಿತ ಅಂದ್ರೆ.
ಅದೇ, ಬಿಡೋಣ ಅಂದ್ರೂ ಆಗಲ್ಲ, ಸುಮ್ಮನೆ ಇರೋಣ ಅಂದ್ರೂ ಬೆನ್ನು ಒತ್ತತ್ತೆ. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಇದು ಇದು ಬರೀ ಹೊರಗಿನಿಂದ ಬರುವ ಆಸೆ, ಪ್ರಲೋಭನೆ ಅಷ್ಟೇ ಅಲ್ಲ.
ಹೋ
ಇದು ಒಂದು ಆಂತರಿಕವಾದ ಸಂಘರ್ಷ, ಬಹಳ ಸೂಕ್ಷ್ಮವಾದದ್ದು. ಅಂದ್ರೆ ನಮ್ಮ ಸಂಬಂಧಗಳು, ನಮ್ಮ ಭ್ರಮೆಗಳು ಇರ್ತವಲ್ಲ, ನಾವು ಯಾವುದಕ್ಕೂ ಅಂಟಿಕೊಂಡಿರ್ತೇವೆ ಅಥವಾ ಯಾವುದ್ರಿಂದಲೂ ದೂರ ಹೋಗಬೇಕು ಅನ್ಕೋತೀವಿ, ಅಲ್ಲಿ ಅಲ್ಲೇ ಈ ಮಾಯೆ ಬಂದು ನಿಲ್ಲೋದು.
ಹೌದು ಹ್ಮ್ ಹಾ
ಇದು ಹೆಚ್ಚಾಗಿ ನಮ್ಮೊಳಗಿನ ಹೋರಾಟವೇ.
ಹಾ ಹಾಗಾದ್ರೆ ಅಕ್ಕ ಕೊಡುವ ಉದಾಹರಣೆಗಳಿವೆ ಅಲ್ಲ, ಅವು ಇನ್ನೂ ಸ್ವಾರಸ್ಯವಾಗಿವೆ.
ಹೌದು.
ಯೋಗಿಗೆ ಯೋಗಿನಿ ಆಯಿತು ಮಾಯೆ, ಸವಣಂಗೆ ಸವಣಿ ಆಯಿತು ಮಾಯೆ, ಆಮೇಲೆ ಯತಿಗೆ ಪರಾಖಿ ಆಯಿತು ಮಾಯೆ.
ಹ್ಮ್ ಹ್ಮ್
ಅಂದ್ರೆ ವ್ಯಕ್ತಿ ಇದ್ದ ಹಾಗೆ ಅವನ ದಾರಿಗೆ ತಕ್ಕ ಹಾಗೆ ಮಾಯೆ ರೂಪ ಬದಲಾಯಿಸುತ್ತೆ ಅನ್ನೋದು ಇದು ಹೇಗೆ?
ಹಾ, ಇಲ್ಲಿ ಒಂದು ಕುತೂಹಲದ ಸಂಗತಿ ಇದೆ ನೋಡಿ. ಇದು ಮಾಯೆಯ ಒಂದು ಅಂದ್ರೆ ಅಸಾಧಾರಣವಾದ ಹೊಂದಿಕೊಳ್ಳುವ ಗುಣವನ್ನ ತೋರಿಸುತ್ತೆ.
ಓ ಹೌದಾ?
ಅದು ಸಾಮಾನ್ಯವಾದ ಆಕರ್ಷಣೆ ಅಲ್ಲ.
ಹಾ
ಸಾಧಕನ ದಾರಿ ಯಾವುದು, ಅವನ ಒಲವು ಎಲ್ಲಿ, ಅಥವಾ ಅವನ ಸಂಯಮ ಯಾವ ವಿಷಯದಲ್ಲಿ ಗಟ್ಟಿಯಾಗಿದೆ, ಅದಕ್ಕೆ ತಕ್ಕ ಹಾಗೇನೆ ಒಂದು ಪರೀಕ್ಷೆ ಅಥವಾ ಒಂದು ಪ್ರಲೋಭನೆ ಬರುತ್ತೆ.
ಹ್ಮ್
ಯೋಗ ಸಾಧನೆ ಮಾಡೋರಿಗೆ ಯೋಗಕ್ಕೆ ಸಂಬಂಧಪಟ್ಟ ರೂಪದಲ್ಲೇ ಬರುತ್ತೆ.
ಸರಿ. ಜೈನ ಸನ್ಯಾಸಿ ಅಂದ್ರೆ ಸವಣ, ಅವರಿಗೆ ಅವರದ್ದೇ ಮಾರ್ಗದ ಸ್ತ್ರೀ ರೂಪದಲ್ಲಿ ಸವಣಿಯಾಗಿ, ಸಂಯಮ ಪಾಲಿಸುವ ಯತಿಗೆ ಬೇರೆ ಸ್ತ್ರೀ ಅಂದ್ರೆ ಪರಾಕಿಯಾಗಿ. ಹೀಗೆ ಅದು ವ್ಯಕ್ತಿಯ ಆಧ್ಯಾತ್ಮಿಕ ಪ್ರಯಾಣವನ್ನೇ ಒಂದು ಅಸ್ತ್ರವಾಗಿ ಬಳಸ್ಕೊಂಡು ಸವಾಲ್ ಹಾಕುತ್ತೆ.
ಅಂದ್ರೆ ನಮ್ಮ ಶಕ್ತಿಯೇ ನಮಗೆ ಅಡ್ಡಗಾಲಾಗ್ಬೋದು ಅಂತ ಆಯ್ತಾ?
ಒಂದು ರೀತಿಯಲ್ಲಿ ಹೌದು. ನಮ್ಮ ಆಯ್ಕೆಗಳೇ ನಮ್ಮ ದಾರಿಯೇ ಮಾಯೆಗೆ ದಾರಿ ಮಾಡಿಕೊಡ್ಬೋದು.
ಇದು ನಿಜಕ್ಕೂ ಯೋಚನೆ ಮಾಡ್ಬೇಕಾದ ವಿಷಯ. ಆದ್ರೆ ಇಷ್ಟೆಲ್ಲ ಇದ್ರೂ ಅಕ್ಕನ ಧೈರ್ಯ ನೋಡಿ.
ಹೌದು.
ಕೊನೆಗೆ ಹೇಳ್ತಾರಲ್ಲ, ನಿನ್ನ ಮಾಯೆಗೆ ನಾನಂಜುವಳಲ್ಲ, ಚೆನ್ನಮಲ್ಲಿಕಾರ್ಜುನ ದೇವ ನಿಮ್ಮ ಆಣೆ ಅಂತ.
ಹ್ಮ್
ಇಲ್ಲಿ ನೇರವಾಗಿ ಮಾಯೆ ಜೊತೆ ಯುದ್ಧಕ್ಕೆ ನಿಂತ ಹಾಗೆ ಕಾಣಲ್ಲ, ಬದಲಿಗೆ ಒಂದ್ ರೀತಿ ಘೋಷಣೆ ಇದು ಅಲ್ವಾ? ಈ ಧೈರ್ಯ ಎಲ್ಲಿಂದ ಬಂತು ಅವರಿಗೆ?
ಹೌದು ಹೌದು ಇಲ್ಲಿ ಒಂದು ಮುಖ್ಯವಾದ ತಿರುವು ಇದೆ. ಅಕ್ಕ ಆ ಮಾಯೆಯನ್ನ ತನ್ನ ಸ್ವಂತ ಬಲದಿಂದಲೋ ಅಥವಾ ತನ್ನ ಇಚ್ಛಾಶಕ್ತಿಯಿಂದಲೋ ಗೆಲ್ತೀನಿ ಅಂತ ಎಲ್ಲೂ ಹೇಳಲ್ಲ.
ಹಾ
ಬದಲಾಗಿ ಅವರ ಆರಾಧ್ಯ ದೈವ ಯಾರು? ಚನ್ನಮಲ್ಲಿಕಾರ್ಜುನ. ಆ ದೇವರಿಗೆ ಪೂರ್ತಿಯಾಗಿ ಶರಣಾಗತಿಯನ್ನು ಹೊಂದುವುದರ ಮೂಲಕ, ಆ ದೇವರ ಮೇಲೆ ಅಚಲವಾದ ನಂಬಿಕೆ ಇಡುವುದರ ಮೂಲಕ ಅವರು ನಿಲ್ತಾರೆ. ಓ
ಅವರ ಶಕ್ತಿಯ ಮೂಲವೇ ಭಕ್ತಿ. ಮಾಯೆಯನ್ನ ಎದುರಿಸೋಕೆ ಅಕ್ಕ ಕಂಡ್ಕೊಂಡ ದಾರಿ ಇದು, ನೇರವಾಗಿ ಯುದ್ಧ ಮಾಡೋದಲ್ಲ, ಬದಲಿಗೆ ತಮ್ಮ ಮನಸ್ಸನ್ನ ಪೂರ್ತಿಯಾಗಿ ದೇವರ ಕಡೆ ತಿರುಗಿಸೋದು.
ಬದಲಿಗೆ
ಭಕ್ತಿಯೇ ಇಲ್ಲಿ ಮಾಯೆಗೆ ಮದ್ದು ಅಂತ ತೋರಿಸ್ತಾರೆ.
ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಏನ್ ಅರ್ಥ ಮಾಡ್ಕೋಬೋದು ಅಂದ್ರೆ, ಮಾಯೆ ಅನ್ನೋದು ನಿರಂತರವಾಗಿರುತ್ತೆ.
ಹ್ಮ್
ಅದು ನಮ್ಮ ಪರಿಸ್ಥಿತಿ, ನಮ್ಮ ದಾರಿಗೆ ತಕ್ಕಂತೆ ಬದಲಾಗುತ್ತಾ ಪರೀಕ್ಷೆ ಮಾಡ್ತಲೇ ಇರುತ್ತೆ.
ಹೌದು.
ಆದ್ರೆ ಅಕ್ಕ ತೋರ್ಸ್ಕೊಡೋದು ಅದರಿಂದ ತಪ್ಸ್ಕೊಡೋ ದಾರಿಯಲ್ಲ.
ಬದಲಿಗೆ ಬದಲಿಗೆ ಆ ಚೆನ್ನಮಲ್ಲಿಕಾರ್ಜುನನಲ್ಲಿ ದೃಢವಾದ ಭಕ್ತಿ, ನಂಬಿಕೆ ಇಟ್ಕೊಂಡ್ರೆ ಮಾಯೆಯ ಭಯವನ್ನೇ ಮೀರಿ ನಿಲ್ಬೋದು, ನಿರ್ಭಯತೆ ಬರುತ್ತೆ.
ಹಾ ಗಮನವನ್ನ ಮಾಯೆಯಿಂದ ದೇವರ ಕಡೆಗೆ ತಿರುಗಿಸೋದೇ ಇಲ್ಲಿರೋ ಜಾಣ್ಮೆ ಅಲ್ವಾ?
ಖಂಡಿತವಾಗಿ ಅದೇ ಮುಖ್ಯವಾದ ಒಳನೋಟ. ಮಾಯೆ ಪ್ರತಿ ವ್ಯಕ್ತಿಯನ್ನು ಅವರದ್ದೇ ಆದ ಒಂದು ಹೇಗೆ ಹೇಳಿ ದೌರ್ಬಲ್ಯ ಇರ್ಬೋದು ಅಥವಾ ಅವರ ಶಕ್ತಿಯ ಆಧಾರದ ಮೇಲೇನೆ ವಿಶಿಷ್ಟವಾಗಿ ಗುರಿ ಮಾಡುತ್ತೆ.
ಸರಿ,
ಅದರಿಂದ ನಿಜವಾದ ಬಿಡುಗಡೆ ಸಿಗೋದು ಮಾಯೆ ಜೊತೆ ಫೈಟ್ ಮಾಡೋದ್ರಿಂದಲ್ಲ, ಬದಲಿಗೆ ಒಂದು ಉನ್ನತ ಶಕ್ತಿಗೆ, ಇಲ್ಲಿ ಅಕ್ಕನಿಗೆ ಅದು ಚೆನ್ನಮಲ್ಲಿಕಾರ್ಜುನ, ಆ ಶಕ್ತಿಗೆ ಪೂರ್ತಿಯಾಗಿ ನಮ್ಮನ್ನ ನಾವು ಅರ್ಪಿಸ್ಕೊಳ್ಳೋದ್ರಿಂದ ಆ ಒಂದು ದೈವಿಕ ಸಂಪರ್ಕವೇ ಮಾಯೆಯಿಂದ ಅಪ್ರಸ್ತುತ ಮಾಡ್ಬಿಡುತ್ತೆ.
ಮತ್ತೆ ಹೇಗೆ? ಹ್ಮ್ ಇದು ಬಹಳ ಆಳವಾದ ಚಿಂತನೆ. ಹಾಗಾದ್ರೆ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ.
ಹೇಳಿ.
ಅಕ್ಕನ ಕಾಲದ ಈ ಮಾಯೆಯ ಕಲ್ಪನೆ ಇದೆಯಲ್ಲ, ಅದು ಇವತ್ತಿನ ನಮ್ಮ ಜೀವನದಲ್ಲಿರೋ ಒತ್ತಡಗಳು, ಆಕರ್ಷಣೆಗಳು, ಎಷ್ಟೊಂದು ಭ್ರಮೆಗಳು ಇರುತ್ತಲ್ವಾ?
ಹೌದು ಹೌದು.
ಅದಕ್ಕೆಲ್ಲ ಹೇಗೆ ಸಂಬಂಧಿಸಬಹುದು? ನಮ್ಮ ಈ ಆಧುನಿಕ ಜಗತ್ತಿನಲ್ಲಿ ನಮಗೆ ಧೈರ್ಯ ಕೊಡುವ, ಈ ಥರದ ಮಾಯೆಯನ್ನ ಎದುರಿಸೋಕೆ ಶಕ್ತಿ ಕೊಡುವ ಆ ಚೆನ್ನಮಲ್ಲಿಕಾರ್ಜುನ ಅನ್ನೋ ಶಕ್ತಿ ಯಾವುದು ಅಥವಾ ಯಾರಾಗಿರಬಹುದು?
ಹ್ಮ್ ಒಳ್ಳೆ ಪ್ರಶ್ನೆ, ಯೋಚಿಸ್ಬೇಕಾದ ವಿಷಯ.